ಹಾಯ್ ಎಲ್ಲರಿಗೂ, welcome back to my YouTube channel Pruthvi YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಬಂದುಬಿಟ್ಟು ಬೆಸ್ಟ್ ಅಂದರೆ ಬೆಸ್ಟ್ ಹೇರ್ ಆಯಿಲ್ನ ಹೇಳ್ಕೊಡೋಕ್ಕೆ ಬರ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಇದು ಬಿಟ್ಟು ನಾನು ಈರುಳ್ಳಿದೊಂದು ಹಾಕಿದ್ದೀನಿ. ಅದರಲ್ಲೂ ಕೂಡ ನಾನು ಬಿಫೋರ್ ಮತ್ತು ಆಫ್ಟರ್ ಫೋಟೋ ಕೂಡ ಮೆನ್ಷನ್ ಮಾಡಿದ್ದೀನಿ, ನೀವು ಹೋಗಿ ನೋಡಬಹುದು. ತುಂಬ ಚೆನ್ನಾಗಿ ಅಂದರೆ ರಿಸಲ್ಟ್ ಸಿಗುತ್ತೆ. ಇದು ಅಂದರೆ ಇದು ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ, ಬಟ್ ಬೆಸ್ಟು ಅಂದರೆ ಇದೇನೆ. ಬಟ್ ಇದನ್ನು ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಈಸಿಯಾಗಿ ಅಕಸ್ಮಾತ್ ಇದು ಖಾಲಿ ಆದಾಗ ಏನಾದ್ರು ಟೈಮ್ ಇಲ್ಲ ಅಂದಾಗ ಅದನ್ನು ಮಾಡ್ಕೊಳ್ತಾ ಬರ್ತೀವಿ. ಏನೆಲ್ಲ ಬೇಕು ಅಂತ ಮೊದಲಿಗೆ ನೋಡ್ಕೊಂಬರೋಣ ಬನ್ನಿ.
ಓಕೆ, ಫೈನಲಾಗಿ ಎಲ್ಲ ಹೆಚ್ಚುತ್ತಾ ಇದ್ದಾಳೆ. ನೀವು ಇದನ್ನು ಪ್ರತಿ ಟೈಮ್ ಯಾವಾಗೆಲ್ಲ ಎಣ್ಣೆ ಹಚ್ಕೋಬೇಕು ತಲೆಗೆ, ಅವಾಗ ಇದೇ ಎಣ್ಣೆನ ಬಳಸಿದ್ರೆ ಸಾಕು. ನಾವು ಯಾವಾಗಲೂ ಯೂಸ್ ಮಾಡೋದು ಪ್ಯಾರಾಚೂಟ್ ಕೊಕೊನೆಟ್ ಆಯಿಲು. ಸೊ ನೀವು ಆಯುರ್ವೇದಿಕ್ಕು ಬೇರೆ ಬೇರೆ ಆಯಿಲ್ಗಳನ್ನ ಯೂಸ್ ಮಾಡ್ತೀನಿ ಅಂತಂದರೆ ಅದರೊಳಗಡೆ ಮಿಕ್ಸ್ ಮಾಡಿದ್ರೆ ರಿಸಲ್ಟ್ ಏನು ಕೊಡುತ್ತೆ ನಂಗಂತೂ ಸೀರಿಯಸ್ ಆಗಿ ಗೊತ್ತಿಲ್ಲ. ಬಟ್ ನಾನು ಯೂಸ್ ಮಾಡೋದು ಪ್ಯಾರಾಚೂಟ್ ಕೊಕೊನೆಟ್ ಆಯಿಲು. ಸೊ ಇದಕ್ಕೆ ನಾನು ಇದನ್ನೆಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕ್ತೀನಿ. ಕರ್ಬೇವಿನ ಸೊಪ್ಪು ಕೂದಲಿಗೆ ಎಷ್ಟು ಒಳ್ಳೇದಂತ ಗೊತ್ತು. ಬೆಳಗ್ಗೆ ಎದ್ದಿದ ತಕ್ಷಣ ಖಾಲಿ ಹೊಟ್ಟೆಗೆ ಕರ್ಬೇವಿನ ಸೊಪ್ಪು ತಿಂತಾ ಬಂದರೆ ತುಂಬ ಒಳ್ಳೆಯದು. ಅದ್ರ ಜೊತೆಗೆ ನೆಲ್ಲಿಕಾಯಿ ಕೂಡ, ಈ ಈರುಳ್ಳಿ, ಹಾಗೆಯೇ ವೀಳ್ಯದೆಲೆ ಸೊಪ್ಪು, ಹಾಗೆ ಇದು ಗರಿಕೆ ಹುಲ್ಲು. ಈ ಗರಿಕೆ ಹುಲ್ಲು ಎಲ್ಲ ಕಡೆ ಸಿಕ್ಕುತ್ತೆ ನೋಡಿ, ಇಷ್ಟು ದೊಡ್ಡ ದೊಡ್ಡದಿರುತ್ತೆ ಗರಿಕೆ ಹುಲ್ಲು. ಅದರಲ್ಲಿ ಒಳ್ಳೇದನ್ನು ಮಾತ್ರ ತಗೊಂಡು ಹಾಕೊಂಡು, ಹಳ್ಳಿ ಕಡೆ ಪಾಪ ಎಲ್ಲರಿಗೂ ಸಿಕ್ಕುತ್ತೆ, ಟೌನ್ ಕಡೆ ಸ್ವಲ್ಪ ಕಷ್ಟ ಅವ್ರಿಗೆ ಸಿಕ್ಕೋದು. ಸೊ ಈ ಎಣ್ಣೆನ ನೀವು ಮನೆಗೆ ಯಾವಾಗಲಾದ್ರು ಹಳ್ಳಿ ಕಡೆ ಬಂದಾಗ ಮಾಡ್ಕೊಳ್ಳಿ, ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಎಷ್ಟು ದಿನ ಬೇಕಾದ್ರೆ ಟೌನಲ್ಲೂ ಸಿಕ್ಕುತ್ತೆ.
ಟೌನಲ್ಲಿ ಸಿಗುತ್ತೆ.
ದುಡ್ಡು ಕೊಟ್ಟರೆ ಆ್ಯಕ್ಚುಲಿ ಇದು ಸಿಕ್ಕುತ್ತೆ, ಗರಿಕೆ ಹುಲ್ಲು ಕೂಡ ಸಿಕ್ಕುತ್ತೆ.
ಪಾರ್ಕ್.
ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನೀವು ಎಷ್ಟು ಟೈಮ್ ಈ ಎಣ್ಣೆನ ನಾವು ಹೆಂಗೆ ಸ್ಟೋರ್ ಮಾಡಿ ಇಟ್ಕೊಳ್ತೀವಿ, ರೆಡಿ ಮಾಡಿದ್ಮೇಲೆ ಎಣ್ಣೆನ ಅಷ್ಟೇ ದಿನ ಸ್ಟೋರ್ ಮಾಡಿ ಇಟ್ಕೋಬಹುದು. ಎಣ್ಣೆ ಹಚ್ಚಿ ಒಂದು 3 ಅವರ್ಸ್ ಆದಮೇಲೆ ಬೇಕಾದ್ರೆ ಹೇರ್ ವಾಶ್ ಮಾಡ್ಕೋಬಹುದು. ಬೆಸ್ಟ್ ರಿಸಲ್ಟ್ ಬೇಕು ಅಂದರೆ ರಾತ್ರಿ ಹಚ್ಚಿ ಬೆಳಗ್ಗೆ ಹೇರ್ ವಾಶ್ ಮಾಡಿದ್ರೆ ತುಂಬ ಒಳ್ಳೆಯದು ಅಲ್ವಪ್ಪು?
1 ಲೀಟ್ರ್ ಆಯಿಲಿಗೆ ಇಷ್ಟೆಲ್ಲ ಹಾಕಬೇಕು.
1 ಲೀಟ್ರ್ ಆಯಿಲಿಗೆ ಇಷ್ಟು ಚಿಕ್ಕದು ಡಬಲ್ಲು.
2 ಲೀಟ್ರ್ ಆದರೆ ಡಬಲು.
1 ಲೀಟ್ರ್ ಆಯಿಲಿಗೆ 3 ಈರುಳ್ಳಿ, 4 ವೀಳ್ಯದೆಲೆ, 3 ನೆಲ್ಲಿಕಾಯಿ, ಮತ್ತು ಕರ್ಬೇವಿನ ಸೊಪ್ಪು ಒಂದು
ಮೂರಿಂದ ನಾಲ್ಕು ಹಾಕೊಬೇಕು.
ಮೂರಿಂದ 4 ಉದ್ದುದ್ದ ಬರುತ್ತಲ್ಲ ಕಡ್ಡಿ ಅದು. ಆನಂತರ ಗರಿಕೆ ಹುಲ್ಲು ಒಂದಿಷ್ಟು. ಇದು 1 ಲೀಟ್ರು ಎಣ್ಣೆಗೆ ಮಾಡ್ತಿರೋದು. ನೀವು 2 ಲೀಟ್ರು ಮಾಡೋದಾದರೆ ಇದ್ರ ಡಬಲ್ ಹಾಕೋಬೇಕು. ಬನ್ನಿ ಈಗ ಪ್ರೋಸೆಸ್ ಶುರು ಮಾಡುವ. ಕರಿಬೇವಿನ ಸೊಪ್ಪು, ಆಮೇಲೆ ಗರಿಕೆ ಹುಲ್ಲು, ಅದ್ರ ಜೊತೆಗೆ ಏನು ವೀಳ್ಯದೆಲೆ ಹೆಚ್ಕೊಂಡಿರ್ತೀವಿ ಅದು, ಅದ್ರ ಜೊತೆಗೆ ನೆಲ್ಲಿಕಾಯಿ. ಇದು ನಿಮ್ಮ ತಲೆ ಕೂದಲಿಗಂತೂ ಬೇರೆ ಲೆವೆಲ್ ರಿಸಲ್ಟ್ ಕೊಡುತ್ತೆ. ಹಾಗೆ ಈರುಳ್ಳಿ, ಕಾಡು ನೆಲ್ಲಿಕಾಯಿ, ನಮ್ಮಮ್ಮ ಹೇಳ್ತಿದ್ದಾರೆ ಕಾಡು ನೆಲ್ಲಿಕಾಯಿ ಅಂತ ಹೇಳು ಅಂತ.
ಅದನ್ನು ಜ್ಯೂಸ್ ಮಾಡಿ ಬೆಳಗ್ಗೆನೂ ಕುಡಿಬೋದು.
ಇದನ್ನು ನೀವು ಯಾವುದೇ ಕಾರಣಕ್ಕೂ ನೀರು ಹಾಕಿ ಮಿಕ್ಸಿ ಮಾಡ್ಕೋಬಾರ್ದು. ನೀರು ಹಾಕ್ದಲೆ ಹಾಗೇನೆ ನೀವು ಇದನ್ನು ಮಿಕ್ಸಿ ಮಾಡ್ಕೋಬೇಕು.
ಆ್ಯಕ್ಚುಲಿ ಫುಲ್ ನೈಸಾಗಿ ಪೇಸ್ಟ್, ಇನ್ನೂ ಸ್ವಲ್ಪ ನೈಸ್ ಮಾಡಿಕೊಂಡ್ರು ಏನಾಗಲ್ಲ, ಚೆನ್ನಾಗಾಗುತ್ತೆ. ನೀರು ಹಾಕ್ತಲೇ ಕ್ಲೀನಾಗಿ ಪೇಸ್ಟ್ ಮಾಡಿಕೊಂಡ್ರೆ ಅದೇ ನೀರು ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಗಮ್ ಅಂತಿದೆ, ಒಳ್ಳೆ ಚಟ್ನಿ ಥರ ಪೇಸ್ಟ್. ಎಣ್ಣೆನ ಒಲೆಯಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಬಟ್ ನಮ್ಮ ಮನೆ ಅಕ್ಕಂಗೆ ಸೋಂಬೇರಿತನ, ಒಲೆಯಲ್ಲಿ ಮಾಡೋದು ಅಲ್ಲ, ನನಗೆ ಸೋಂಬೇರಿತನ
ಹಾಂ ಹಾಂ, ನಾನು ಹೋಗೋಣ ಅಂತ ಹೇಳಿದ್ದು.
ನನಗೆ, ಅದಕ್ಕೆ ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀರಿ. ನಿಧಾನ ನಿಧಾನ ನಿಧಾನ. ಐಸಾ 1 ಲೀಟ್ರ್ ಆಯಿಲ್ ಇದು, ಪ್ಯಾರಾಚೂಟ್ ಕೊಕೊನಟ್ ಆಯಿಲು. ಆದರೆ ಈ ಎಣ್ಣೆಗೆ ಬಿಟ್ಟು ಬೇರೆ ಯಾವುದೇ ಎಣ್ಣೆಗೆ ನೀವು ಮಿಕ್ಸ್ ಮಾಡ್ತೀನಿ ಅಂತಂದ್ರೂ, ಬಟ್ ನಾನು ಅದ್ರ ರಿಸಲ್ಟನ್ನು ನಾನು ಫೀಲ್ ಮಾಡಿಲ್ಲ, ನಂಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಬಟ್ ಈ ಪ್ಯಾರಾಚೂಟ್ ಎಣ್ಣೆಗೆ ಇದನ್ನೆಲ್ಲ ಮಿಕ್ಸ್ ಮಾಡಿದಾಗ ಒಳ್ಳೆ ರಿಸಲ್ಟ್ ಕೊಡುತ್ತೆ, ಸೂಪರಾಗಿ ರಿಸಲ್ಟ್ ಕೊಡುತ್ತೆ. ಚೂರು ಬಿಸಿ ಆಗ್ತಾ ಇದ್ದಂಗೆ ಎಲ್ಲ ಪೇಸ್ಟ್ನ ಹಾಕಿ. ಜಾಸ್ತಿ ಬಿಸಿ ಆದ್ಮೇಲೆ ದಯವಿಟ್ಟು ಹಾಕಕ್ಕೆ ಹೋಗ್ಬೇಡಿ. ಚೂರು ಬಿಸಿ ಆಗ್ತಿದ್ದಂಗೆನೆ ಇದನ್ನೆಲ್ಲ ಪೇಸ್ಟನ್ನ ಹಾಕ್ಕೊಳ್ಳಿ. ಸಾಕು. ಕ್ಲೀನಾಗಿ ಮಿಕ್ಸ್ ಮಾಡಿ. ಆ ಗ್ರೀನ್ ಕಲರ್ ಏನು ಕಾಣಿಸ್ತದೆ ಅದು ಕಂಪ್ಲೀಟಾಗಿ ಬ್ಲ್ಯಾಕ್ ಆಗಬೇಕು. ಬ್ಲ್ಯಾಕ್ ಬ್ಲ್ಯಾಕ್ ಬ್ರೌನು ಯಾವುದೋ ಒಂದು ಆಗೋ ತನಕ ಒಟ್ಟು ಈ ಥರ ಮಿಕ್ಸ್ ಮಾಡಿಕೊಂಡು, ಮಿಕ್ಸ್ ಮಾಡ್ತಾನೆ ಇರಬೇಕು ಅಂತ ಏನಿಲ್ಲ, ಒಂದು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಒಂದೊಂದು ಸ್ವಲ್ಪ ಸ್ವಲ್ಪ ಹೊತ್ತು ಕೈ ಆಡಿಸ್ತಾ ಇದ್ರೆ ಸಾಕು.
ಬ್ರೌನು.
ಅದು ಬ್ಲ್ಯಾಕ್ ಆರ್ ಬ್ರೌನ್ ಕಂಪ್ಲೀಟಾಗಿ ಅದು.
ಕಡಿಮೆ ಫ್ಲೇಮಲ್ಲಿ.
ಮತ್ತೆ ಜಾಸ್ತಿ ಉರಿನೂ ಕೂಡ ಮಾಡ್ಕೊಂಡಿರಬಾರ್ದು, ಕಡಿಮೆ ಉರಿ ಮಾಡ್ಕೊಂಡಿರ್ಬೇಕು. ನೋಡಿ, ಕಡಿಮೆ ಉರಿ ಇದೆ, ಕಡಿಮೆ ಉರಿಯಲ್ಲಿ ಕಾಯಿಸ್ಕೋಬೇಕು. ಒಲೆ ಆದರೆ ತುಂಬ ಅಂದರೆ ತುಂಬ ಒಳ್ಳೆಯದು.
ಅದು ಮಡಿಕೆಯಲ್ಲಿ ಮಾಡಬೇಕು.
ಬಟ್ ಈಗ ಮಡಿಕೆಯಲ್ಲಿ ಮಾಡಿದ್ರೆ ಇನ್ನೂ ಒಳ್ಳೇದು ಅಂತ ಹೇಳ್ತಾಳೆ. ಸೊ ಇವಾಗ ಅಷ್ಟೊಂದು ಪೇಷನ್ಸ್ ಇಲ್ಲ, ಹಾಗಾಗಿ ಸದ್ಯಕ್ಕೆ ಎಣ್ಣೆ ಖಾಲಿ ಆಗಿದೆ ಇಬ್ಬರದು, ಹಾಗಾಗಿ ಈ ಥರ ಮಾಡ್ಕೊಳ್ತಾ ಇದ್ದೀವಿ ಗ್ಯಾಸ್ ಮೇಲೆ. ನೀವು ಈ ಥರ ಮಾಡ್ಕೋಬಹುದು. ಬ್ಲ್ಯಾಕ್ ಆರ್ ಬ್ರೌನ್ ಆದಮೇಲೆ ಅದನ್ನು
ಅದು ಓವರ್ ನೈಟು ಇವತ್ತು ಮಾಡಿದ್ದೀನಿ ಅಂದರೆ ಇವತ್ತು ನೈಟ್ ಇಟ್ಟು, ಅಂದರೆ
ಇವತ್ತು ಅಪ್ಲೈ ಮಾಡಂಗಿಲ್ಲ, ಇವತ್ತು ನೈಟ್ ಫುಲ್ಲು ಅದನ್ನ ಹಂಗೆ ಬಿಡಬೇಕು, ಸೋಸ್ಲೂಬಾರ್ದು.
ಸೋಸಂಗಿಲ್ಲ. ಮಾರ್ನಿಂಗ್ ಸೋಸ್.
ಇದನ್ನ ಇವತ್ತು ಯಾವತ್ತು ಮಾಡ್ತಿದ್ದೀವಿ ಅವತ್ತು ಓವರ್ ನೈಟ್ ಇದನ್ನ.
ಅಂದರೆ ಇವತ್ತಂದರೆ ಇವತ್ತು ಮಾಡ್ತಾಯಿದ್ದೀವಿ ಅಂದರೆ ಫುಲ್ ಓವರ್ ನೈಟ್ ಎಲ್ಲ ಬಿಟ್ಟುಬಿಟ್ಟು ಮಾರ್ನಿಂಗ್ ಅದನ್ನು ಸೋಸಬೇಕು ತುಂಬ ಚೆನ್ನಾಗಿ. ಅಂದರೆ ಕೈಯಲ್ಲೆಲ್ಲ ಫಸ್ಟ್ ಅದನ್ನು ಹಿಂಡ್ಕೊಬಿಟ್ಟು ಆಮೇಲೆ ಸೋಸಿದ್ರೆ ತುಂಬ ಚೆನ್ನಾಗಿರುತ್ತೆ ಆಯಿಲು.
ನಾನು ಇನ್ನೊಂದು ಆಯಿಲ್ ಹೇಳಿದ್ದೆ ಆನಿಯನಿಂದು, ಅದನ್ನು ಕೂಡ ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಬಟ್ ಇದನ್ನು ಮಾಡ್ಕೊಳಕ್ಕಾಗಿಲ್ಲ ಅಂದಾಗ ಅದನ್ನು ಆಲ್ಟರ್ನೇಟ್ ಮಾಡ್ಕೊಂಡಿದ್ವಿ ನಾನು ಮತ್ತು ಅಕ್ಕ ಇಬ್ಬರು ಕೂಡ. ಆಲ್ಟರ್ನೇಟಲ್ಲಿ ಟೈಮ್ ಇದ್ದಾಗ ಇದನ್ನು ಮಾಡ್ಕೊಳ್ಳಿ. ಅಕಸ್ಮಾತ್ ಟೈಮ್ ಏನಿಲ್ಲ, ಆಯಿಲು ಖಾಲಿ ಆಯಿತು ಅನ್ನೋ ಟೈಮಲ್ಲಿ ಆನಿಯನಿಂದ ಮಾಡ್ಕೊಳ್ಳಿ. ಅದನ್ನು ಕೂಡ ನಾನು ಕಂಪ್ಲೀಟಾಗಿ ಯೂಟ್ಯೂಬಲ್ಲೂ ಹಾಕಿದ್ದೀನಿ, ನಾನು ಇನ್ಸ್ಟಾಗ್ರಾಮಲ್ಲೂ ಕೂಡ ಹಾಕಿದ್ದೀನಿ. ಒಂದು ಸಲ ಹೋಗ್ಬಿಟ್ಟು ನೀವು ನೋಡ್ಬೋದು. ಇದರಿಂದ ನಮ್ಮ ಹೇರ್ ಹೇಗೆ ಅಂದರೆ ತುಂಬ ಜನದ ವೈಟ್ ಹೇರ್ಸ್ ಅದೆಲ್ಲ ಬರ್ತಾ ಇರುತ್ತೆ, ಬ್ಲ್ಯಾಕ್ ಆಗುತ್ತೆ ಹೇರ್ ಆಯಿಲ್ ಯೂಸ್ ಮಾಡೋದ್ರಿಂದ. ಮತ್ತು ತುಂಬ ಚೆನ್ನಾಗಿ ಹೇರು ರೀಗ್ರೋತ್ ಆಗೋಕ್ಕೆ ಸ್ಟಾರ್ಟ್ ಆಗ್ತಾ ಬರುತ್ತೆ. ಇದನ್ನು ಯೂಸ್ ಮಾಡಿ ಒಂದು 6 ಮಂತ್ ಆದಮೇಲಂತೂ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ನಾನು ಯೂಸ್ ಮಾಡಿದ್ದೀನಿ, ತುಂಬ ಅಂದರೆ ತುಂಬ ಚೆನ್ನಾಗಿ ರಿಸಲ್ಟ್ ಸಿಕ್ಕಿದೆ ನಂದು. ನೀವು ಆಫ್ಟರ್ ಮತ್ತು ಬಿಫೋರು ಫೋಟೋಸ್ ನೋಡ್ಬೋದು ಈ ಆಯಿಲಿಂದ ಮತ್ತು ಫೇಸ್ ಇದು ಹೇರ್ ಪ್ಯಾಕಿಂದ. ಇದನ್ನು ನೀಟಾಗಿ ಸೋಸ್ಕೊಬೇಕು. ಈ ಥರ ನೀಟಾಗಿ ಸೋಸ್ಕೊಂಡು ಸ್ಟೋರ್ ಮಾಡಿಟ್ಕೊಬೋದು. ಅಂದರೆ ನೀವು ಒಂದು 3 ಮಂತ್ಸು 6 ಮಂತಿಗೆ ಮಾಡಿಟ್ಕೊಂಡ್ರೆ ಸಾಕು, 1 ಇಯರಿಗೆಲ್ಲ ಮಾಡ್ಕೊಳಕ್ಕೆ ಹೋಗಬೇಡಿ. ಫ್ರೆಶ್ ಫ್ರೆಶಾಗಿ ಮಾಡಿಟ್ಕೊಂಡು ಅಪ್ಲೈ ಮಾಡ್ತಾ ಬಂದರೆ ತುಂಬ ಚೆನ್ನಾಗಿ ನಮ್ಮ ಹೇರಿಗೆ ಚೆನ್ನಾಗಾಗ್ತಾ ಬರುತ್ತೆ. ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡ್ತಾಯಿರಿ. Thank you, take care, bye.